Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೋಡೋದಾದರೆ, ಇಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಗ್ಯಾಸ್ ಕನೆಕ್ಷನ್ನ ಪಡೆಯೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ರಿ ಎಲ್ಲರಿಗೂ ಕೂಡ ಗುಡ್ ನ್ಯೂಸು. ಅಂತಂದರೆ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ಯಾವಾಗಿಂದ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಎಲ್ಲಿ ಹೋಗಿ ಹಾಕಬೇಕು, ಮತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಕನೆಕ್ಷನ್ನ ಪಡೆಯೋದಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ ಎಲ್ರಿಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ, ಇವಾಗ ಹೋಗಿ ನೀವು ಬೇಕಿದ್ರೆ ಅಪ್ಲಿಕೇಶನ್ನ ಹಾಕ್ಬೋದು. ಇಲ್ಲಿ ಯಾರಿಗೆಲ್ಲ ಸಿಗುತ್ತೆ ಈ ಕನೆಕ್ಷನ್ನು ಅಂತ ನೀವು ನೋಡೋದಾದರೆ, ಇದುವರೆಗೂ ಗ್ಯಾಸ್ ಕನೆಕ್ಷನ್ನೇ ತೊಗೊಂಡಿಲ್ಲ, ನಮ್ಮ ಹತ್ರ ಗ್ಯಾಸೇ ಇಲ್ಲ, ನಾವು ಒಲೆನಲ್ಲೇ ಅಡುಗೆ ಮಾಡ್ತಾ ಇದ್ದೀವಿ ಅಂತ ಇರ್ತಾರಲ್ವ, ಸ್ವಲ್ಪ ಬಡವ್ರು ಇರ್ತಾರಲ್ವ, ಅಂಥವರಿಗೆ ಈ ಕನೆಕ್ಷನ್ನ ಕೊಡ್ತಾ ಇದ್ದಾರೆ. ನೀವು ಇವಾಗ ಹೋಗಿ ಬೇಕಿದ್ದರೆ ಅಪ್ಲಿಕೇಶನ್ನ ಹಾಕ್ಬೋದು. ಇಂಡಿಯನ್ ಗ್ಯಾಸ್ ಆದರೆ ಇಂಡಿಯನ್ ಗ್ಯಾಸಲ್ಲಿ ಹಾಕ್ಬೋದು, ಭರತ್ ಗ್ಯಾಸ್ ಆದರೆ ಭರತ್ ಗ್ಯಾಸಲ್ಲೂ ಕೂಡ ಹಾಕ್ಬೋದು. ಹಾಗೆ ಎಲ್ ಪಿ ಜಿ ಬೇಕಂದರೆ ಅವರು ಕೂಡ ಅಲ್ಲಿ ಹೋಗಿ ಹಾಕ್ಬೋದು. ನಿಮಗೆ ಯಾವುದು ಬೇಕಾಗುತ್ತೆ ನೀವು ಅಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕ್ಬೋದು. ಇಂಥದ್ದೇ ಅಂತೇನು ಪರ್ಟಿಕ್ಯುಲರಾಗಿ ಇಂಥದ್ದೇ ಏಜೆನ್ಸಿ ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಹತ್ರದಲ್ಲಿ ನಿಯರೆಸ್ಟ್ ಯಾವುದಿದೆ ಅಲ್ಲಿ ಹೋಗಿ ಹಾಕಿ. ಅಪ್ಲಿಕೇಶನ್ ನೀವು ಎಲ್ಲಿ ಹಾಕಬೇಕಂತಂದರೆ, ನಿಮಗೆ ಹತ್ತಿರದಲ್ಲಿ ಯಾವುದಾದ್ರೂ ಗ್ಯಾಸ್ ಆಫೀಸ್ ಇರುತ್ತಲ್ವ, ಅಲ್ಲಿ ಹೋಗಿ ಕೇಳಿದರೂ ಕೂಡ ಗ್ಯಾಸ್ ಆಫೀಸಲ್ಲಿ ಅವರು ಕೂಡ ಹಾಕ್ಕೊಡ್ತಾರೆ. ಅಲ್ಲಿ ಇನ್ ಕೇಸ್ ಏನಾದರೂ ಬ್ಯುಸಿ ಇದ್ದೀವಿ ಹಾಕೋಕ್ಕಾಗಲಿಲ್ಲ ಅಂತಂದರೆ, ನೀವು ನಿಮಗೆ ಗೊತ್ತಿರುವಂಥ ಸೈಬರ್ ಸೆಂಟ್ರ್ ಇರುತ್ತಲ್ವ, ಕಂಪ್ಯೂಟರ್ ಸೆಂಟ್ರ್ಗಳಲ್ಲಿ ಕೂಡ ಹೋಗಿ ಹಾಕ್ಬೋದು. ಇಲ್ಲ ಅಂತಂದರೆ ಗ್ಯಾಸ್ ಏಜೆನ್ಸಿಗಳಲ್ಲೂ ಕೂಡ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಇಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ನೀವು ನೋಡೋದಾದರೆ, ಮೇಯ್ನಾಗಿ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮದು ಅಂತ್ಯೋದಯ ಕಾರ್ಡ್ ಆಗಿದ್ದರೆ ಅಂತ್ಯೋದಯ ರೇಷನ್ ಕಾರ್ಡು, ಮತ್ತು B P L ration card ಆಗಿದ್ದರೆ B P L ration card ಬೇಕಾಗುತ್ತೆ. First one. Second one documents, ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅಷ್ಟು ಜನದ್ದು ಕೂಡ ಆಧಾರ್ ಕಾರ್ಡು ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಈಗ ನಿಮ್ಮ ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ದೀರಾ ಅಂದರೆ ನಾಲ್ಕು ಜನದ್ದು ಬೇಕಾಗುತ್ತೆ, ಒಬ್ರದ್ದಿಲ್ಲ ಅಂದರೂ ಕೂಡ ಅಲ್ಲಿ ಅಪ್ಲೈ ಮಾಡೋದಕ್ಕಾಗಲ್ಲ. ನಾಲ್ಕು ಜನದ್ದು ಕೂಡ ಆಧಾರ್ ಕಾರ್ಡು ಬೇಕಾಗುತ್ತೆ. ಇನ್ನು ಮೂರನೇದು ನೋಡೋದಾದರೆ, ನೀವು ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅವ್ರದ್ದು ಅಡ್ರೆಸ್ ಪ್ರೂಫಿಗೋಸ್ಕರ, ಅಂದರೆ ನಿಮಗೆ ಯಾವ ಊರಿಗೆ ಯಾವ ಏರಿಯಾಗೆ ಗ್ಯಾಸ್ ಕನೆಕ್ಷನ್ ಬೇಕು ಅಂತ ಹೇಳ್ಬಿಟ್ಟು ಅಡ್ರೆಸ್ ಪ್ರೂಫಿಗೋಸ್ಕರ ಅವ್ರದ್ದು ಆಧಾರ್ ಕಾರ್ಡನ್ನ ಕೇಳ್ತಾ ಇದ್ದಾರೆ. ಅಂತಂದರೆ ಆಧಾರ್ ಅಡ್ರೆಸ್ ಪ್ರೂಫ್ ಇರೋವಂಥದ್ದು ಯಾವ್ದು ಕೊಟ್ಟರು ನಡೆಯುತ್ತೆ, ವೋಟರ್ I D ಅಥವಾ ಆಧಾರ್ ಕಾರ್ಡು ಯಾವ್ದು ಕೊಟ್ಟರು ಕೂಡ ನಡೆಯುತ್ತೆ. ಇನ್ನು ನಾ ಮೂರು ನಾಲ್ಕನೇದು ನೋಡೋದಾದರೆ, ಇಲ್ಲ ನಿಮ್ಮ ಬ್ಯಾಂಕ್ ಪಾಸ್ಬುಕ್ದು ಜೆರಾಕ್ಸು ಕೂಡ ಬೇಕಾಗುತ್ತೆ. ಯಾಕಂತಂದರೆ ನಿಮಗೆ ಸಬ್ಸಿಡಿ ಬರುತ್ತಲ್ವ ನಿಮ್ಮ ಅಕೌಂಟಿಗೆ, ಸೊ ಹಾಗಾಗಿ ಬ್ಯಾಂಕ್ ಕನೆಕ್ಷನ್ಸು ಬ್ಯಾಂಕ್ ಪಾಸ್ಬುಕ್ಕು ಕೂಡ ಇಲ್ಲಿ ಬೇಕಾಗುತ್ತೆ. ತುಂಬ ಸಿಂಪಲು, ನಾಲ್ಕೇ ಡಾಕ್ಯುಮೆಂಟ್ಸ್, ಇಲ್ಲಿ ಏನಿಲ್ಲ. ನಿಮ್ಮ ರೇಷನ್ ಕಾರ್ಡು, ರೇಷನ್ ಕಾರ್ಡಲ್ಲಿರುವಂಥ ಎಲ್ಲ ಸದಸ್ಯರದ್ದು ಆಧಾರ್ ಕಾರ್ಡು, ಅಪ್ಲಿಕೇಶನ್ ಹಾಕ್ತಾ ಇರುವಂಥ ಅವ್ರದ್ದೊಂದು ಆಧಾರ್ ಕಾರ್ಡು, ಜೊತೆಗೆ ಇಲ್ಲಿ ಒಂದು ಬ್ಯಾಂಕ್ ಪಾಸ್ಬುಕ್, ಇಷ್ಟೇ. ಕೇಳಿದರೆ ಬಹುಶಃ ಒಂದು ಫೋಟೋ ಕೇಳ್ಬೋದು ಅಷ್ಟೇ, ಇನ್ನೇನು ಕೇಳಲ್ಲ. ಇಷ್ಟು ಡಾಕ್ಯುಮೆಂಟ್ಸ್ನ ತಗೊಂಡು ನೀವು ನಿಮ್ಮ ಗೊತ್ತಿರದ ಗ್ಯಾಸ್ ಆಫೀಸಿಗೆ ಹೋದರೆ ಅವರೇ ಅಪ್ಲಿಕೇಶನ್ನ ಹಾಕ್ಕೊಡ್ತಾರೆ. ಇವಾಗ ಪ್ರೆಸೆಂಟ್ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಹೋಗಿ ಯಾರ ಹತ್ರ ಎಲ್ಲ ಗ್ಯಾಸ್ ಕನೆಕ್ಷನ್ ಇಲ್ಲ ಅವರು ಅಪ್ಲೈ ಮಾಡ್ಬೋದು. ಮತ್ತು ಜೊತೆಗಿಲ್ಲಿ ನಿಮ್ಮ ಹತ್ರ ಮೊದಲೇ ಏನಾದರೂ ಗ್ಯಾಸ್ ಕನೆಕ್ಷನ್ ಇದೆ ಅಂತಂದರೆ ಅವರು ಹಾಕೋದಕ್ಕೆ ಬರಲ್ಲ, ಹಾಕೋ ಹಾಗೂ ಇಲ್ಲ.
ಯಾರ ಹತ್ರ ಕನೆಕ್ಷನ್ ಇಲ್ಲ ಅವರು ಮಾತ್ರ ಇಲ್ಲಿ ಹಾಕಬೇಕಂತೇಳಿ ಕ್ಲಿಯರಾಗಿ ಅದರಲ್ಲೇ ತಿಳಿಸಿದ್ದಾರೆ. ಅಪ್ಲಿಕೇಶನ್ ಹಾಕ್ತೀವಲ್ಲ ಅಲ್ಲೇ ತಿಳಿಸಿದ್ದಾರೆ, ಯಾರ ಹತ್ರ ಕನೆಕ್ಷನ್ ಇಲ್ಲ ಅವ್ರು ಮಾತ್ರ ಅಪ್ಲಿಕೇಶನ್ ಹಾಕಬೇಕು, ಕನೆಕ್ಷನ್ ಇರೋರು ಇಲ್ಲಿ ಅಪ್ಲಿಕೇಶನ್ ಹಾಕೋ ಹಾಗಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ತಿಳಿಸಿದ್ದಾರೆ. ಕನೆಕ್ಷನ್ ಇಲ್ಲದೆ ಇರೋರು ಮಾತ್ರ ಹಾಕಬೇಕು. ಇದನ್ನು ಆಲ್ಮೋಸ್ಟು ಗ್ಯಾಸ್ ಕನೆಕ್ಷನ್ ಎಲ್ಲ ತುಂಬ ಬಡವರು ಅಂತ ಇರ್ತಲ್ವ ಅಂಥವರಿಗೋಸ್ಕರ ಮಾಡಿದ್ದಾರೆ. ಬಟ್ ಆದರೆ ಇವಾಗಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಇರೋರೇನೆ ಮತ್ತೆ ಮತ್ತೆ ಇನ್ನೊಂದು ಕನೆಕ್ಷನ್ ತೊಗೋತಾ ಇದ್ದಾರೆ. ಅಂದರೆ ಫ್ರೀಯಾಗಿ ಕೊಡ್ತಾರಲ್ವ, ಯಾಕೆ ಬಿಡಬೇಕು ಹೇಳಿ ಅಂತ ಅಂದ್ಬಿಟ್ಟು ಅವರೇನೆ ತೊಗೋತಾ ಇದ್ದಾರೆ. ಸೊ ಇವಾಗ ಅದನ್ನು ಕಂಡುಹಿಡಿಬೇಕು ಅಂತಲೇ ಇವಾಗ ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಅಡಿಯಲ್ಲಿ ಯಾರೆಲ್ಲ ಕನೆಕ್ಷನ್ ತಗೊಂಡಿದ್ದಾರೋ ಅವ್ರದ್ದೆಲ್ಲರದ್ದು ಕೂಡ ಇ ಕೆ ವೈ ಸಿ ಆಗಬೇಕು ಅಂತ ಹೇಳಿದಾರಲ್ವ. ಸೊ ಇದೇ ಉದ್ದೇಶಕ್ಕೆ ಯಾರೆಲ್ಲ ಎರಡೆರಡು ಕನೆಕ್ಷನ್ನ ಇಟ್ಕೊಂಡಿದ್ದಾರೆ, ಇವಾಗ ನಾರ್ಮಲ್ ಕನೆಕ್ಷನ್ ಒಂದು, ಉಜ್ವಲ ಕನೆಕ್ಷನ್ ಒಂದು ಯಾರೆಲ್ಲ ಇಟ್ಕೊಂಡಿದ್ದಾರೆ ಅವ್ರದ್ದೆಲ್ಲರದ್ದು ಕೂಡ ಕಂಡುಹಿಡಿಬೇಕು ಅಂತಲೇ ಈಗ ಇ ಕೆ ವೈ ಸಿ ಮಾಡಿಸ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇರೋರು ಯಾರು ತೊಗೋಬೇಡಿ, ಅಟ್ಲೀಸ್ಟ್ ಇಲ್ಲದೆ ಇರೋರಿಗೆ ತುಂಬಾ ಹೆಲ್ಪ್ ಆಗುತ್ತಲ್ವಾ. ಸೊ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದಾರೆ ಇವಾಗಲೇ ಹೋಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಪ್ರೆಸೆಂಟ್ ಇವಾಗ ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ, ಹಾಕ್ಬೋದು. ಕೊನೆ ದಿನಾಂಕ ಇನ್ನೂ ಕೂಡ ಮೆನ್ಷನ್ ಮಾಡಿ ಹೇಳಿಲ್ಲ, ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಹೋಗಿ ನೀವು ಅಪ್ಲಿಕೇಶನ್ನ ಹಾಕಿ. ಇವತ್ತಿನ ಮಾಹಿತಿ ಇಷ್ಟೇ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದಗಳು.